ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಆರ್ಸಿಬಿಯ ಸ್ಟಾರ್ allrounder ಏಕದಿನ ಕ್ರಿಕೆಟ್ಗೆ ಇದೀಗ ಗುಡ್ ಬೈ ಹೇಳಿದ್ದಾರೆ. ಯಾರಪ್ಪ ಆ ಸ್ಟಾರ್ ಆಟಗಾರ ಅಂದ್ಕೊಳ್ಳೋದಾದರೆ ನೋಡ್ಬೋದು. ಸದ್ಯಕ್ಕೆ ಇವರು ಆರ್ಸಿಬಿ ತಂಡಕ್ಕೆ ಆಡ್ತಾರೆ ಅಂದ್ಕೊಳ್ಳೋದಾದರೆ ಇಲ್ಲ. ಅಂದರೆ ಈ ಹಿಂದೆ ಇವರು ಮೊದಲಿಗೆ ಆರ್ಸಿಬಿ ತಂಡಕ್ಕೆ ಆಲ್ರೌಂಡರ್ ಆಗಿ ಎಂಟ್ರಿ ಕೊಟ್ಟಿದ್ರು. ಇದಾದ ಬಳಿಕ ಇವರು ಈಗ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಪರ ಆಡ್ತಿದ್ದಾರೆ. ಅಂದರೆ ಇವರು ಏಕದಿನ ಕ್ರಿಕೆಟ್ಗೆ ಇಂದು ಗುಡ್ ಬೈ ಹೇಳಿದ್ದಾರೆ ಅಂತ ಮಾಹಿತಿ ಬರ್ತಿದೆ. ಅಂದರೆ ಯಾರಪ್ಪ ಆ ಸ್ಟಾರ್ ಆರ್ಸಿಬಿ ಆಟಗಾರ ಅಂದ್ಕೊಳ್ಳೋದಾದರೆ ನೋಡ್ಬೋದು. ಮಾರ್ಕಸ್ ಸ್ಟೋಯ್ನಿಸ್ ಅವರು ಏಕದಿನ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಇಂದು ಗುಡ್ ಬೈ ಹೇಳಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿ ಸ್ಕ್ವಾಡ್ಗೆ ಇವರು ಆಯ್ಕೆಯಾಗಿದ್ದರು. ಬಟ್ ಇದಾದ ಬಳಿಕ ಇವರು ಇಂದು ನಿವೃತ್ತಿಯನ್ನು ಘೋಷಣೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಬಟ್ T20 ಮತ್ತು ಐಪಿಎಲ್ನಲ್ಲಿ ಆಡ್ತಾರೆ. ಬಟ್ ಅದೇ ಥರ ODIನಲ್ಲಿ ಇವರ ಪರ್ಫಾರ್ಮೆನ್ಸ್ ನೋಡೋದಾದರೆ 71 ಪಂದ್ಯದಿಂದ ಇವರು 1495 ನೋಡಿದ್ದಾರೆ. 146 ಹೈಯೆಸ್ಟ್ ಸ್ಕೋರ್ ಇವ್ರದ್ದು ಆಗಿದೆ. 26.89 ಎವರೇಜಲ್ಲಿ ಇವರು ಬ್ಯಾಟ್ ಮಾಡಿದ್ದಾರೆ. ಇನ್ನು ಬಾಲಿಂಗ್ನಲ್ಲಿ ಕೂಡ ಇವರು ಮಿಂಚಿದ್ದಾರೆ. 71 ಪಂದ್ಯದಿಂದ ಇದೀಗ 48 ವಿಕೆಟ್ ಪಡೆದಿದ್ದಾರೆ. ಇನ್ನು ಬೆಸ್ಟ್ ಬೌಲಿಂಗ್ ಇನ್ನಿಂಗ್ಸ್ ನೋಡೋದಾದರೆ 16 ರನ್ಗೆ 3 ವಿಕೆಟ್ ಪಡೆದಿದ್ದು ಇವರ ಬೆಸ್ಟ್ ಬೌಲಿಂಗ್ ಇನ್ನಿಂಗ್ಸ್ ಅಂತ ಹೇಳ್ಬೋದು. ಏನಪ್ಪ ಅಂದರೆ ಒಂದು ಸ್ಟಾರ್ ಆಲ್ರೌಂಡರ್, ಆಸೀಸ್ನ ಸ್ಟಾರ್ ಆಟಗಾರ ಇದೀಗ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ದಾರೆ. ಏಕದಿನ ಕ್ರಿಕೆಟ್ಗೆ ಮಾತ್ರ ಇವರು ಗುಡ್ ಬೈ ಹೇಳಿದ್ದು, T20ಲಿ ಮುಂದುವರಿಯೋದಾಗಿ ತಿಳಿಸಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಇವರ ಬಗ್ಗೆ ಏನು ಅಭಿಪ್ರಾಯ ಇದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.